ಮೂಲವ್ಯಾದಿ, ಕೂತು ಕೆಲಸ ಮಾಡೋರಿಗೆ ಪೈಲ್ಸ್ ಬರೋದು ಜಾಸ್ತಿ. ಬಹಳ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ ನಿಮಗೆ, ಕೂತ ಜಾಗದಲ್ಲಿ ಕೂಡಬೇಡಿ, ಸೊಪ್ಪು ತರಕಾರಿಯನ್ನು ಜಾಸ್ತಿ ತಿನ್ನಿ, ನೀರು ಜಾಸ್ತಿ. ಈ ಕೋಳಿ ತಿನ್ನಬೇಡಿ ಅಂತ ನಾನು ಹೇಳಲ್ಲ, ನೀವು ತಿನ್ಕೊಳ್ಳಿ. ಕೋಳಿ ಒಳಗೇನು ದೇವರು ಬೆಂಕಿ ಇಟ್ಟಿಲ್ಲ, ಹಂದಿ ಮಾಂಸದೊಳಗೆ ದೇವರು ಐಸ್ ಕ್ರೀಮ್ ಇಟ್ಟಿಲ್ಲ, ಅದು ತಂಪಲ್ಲ, ಇದು ಬಿಸಿಯಲ್ಲ. ನಮಸ್ಕಾರ, Dr. Anjanappa, ನಾನು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ಬೆಳಗ್ಗೆಯಿಂದ ಒಂಬತ್ತು ಗಂಟೆಯಿಂದ ಪೇಷಂಟ್ಸ್ ನೋಡ್ತಾನೇ ಇದ್ದೀನಿ. ಇದುವರೆಗೂ ನಾನು ನೋಡಿರುವ ಇಪ್ಪತ್ತೈದು ಪೇಷಂಟ್ಗಳಲ್ಲಿ, ಇಪ್ಪತ್ತು ಇಪ್ಪತ್ತೈದು ಪೇಷಂಟ್ಗಳಲ್ಲಿ ಹದಿನೈದು ಜನ ಬರೀ ಬಾಟಮ್ ಪ್ರಾಬ್ಲಮ್, ಅಂದರೆ ಮೂಲವ್ಯಾಧಿಯ ಪೇಷಂಟ್ಸು. ಅದರೊಳಗೆ ನಾನು ಯಾಕೆ ನನ್ನ ಹತ್ರ ಭಾಳ ಕಡೆಯಿಂದ ಹುಡ್ಕೊಂಬರ್ತಾರೆ ಅಂದರೆ, ನಾವು ಯಾವುದೋ ಒಂದು ಮಾಧ್ಯಮದಲ್ಲಿ Dr. Anjanappa ಅಂದರೆ ದೊಡ್ಡಬಳ್ಳಾಪುರದ ಕುಂಡಿ ಡಾಕ್ಟ್ರ್ ಅಂತ ನಾನೇ ಓಪನಾಗಿ ಹೇಳ್ಕೊಂಡಿದ್ದೀನಿ. ಯಾಕಂದರೆ ಭಾಳ ಜನ ನಾಚ್ ನಾಚಿಕ್ಕೋತಾರೆ, ತೋರ್ಸೋಕ್ಕೂ ನಾಚಿಕ್ಕೋತಾರೆ, ಹೇಳ್ಕೊಳ್ಳೋಕ್ಕೂ ನಾಚಿಕ್ಕೋತಾರೆ. ಅದರೊಳಗೆ ಈ ಹೆಣ್ಣು ಮಕ್ಕಳಿಗೆ ಅನ್ಫಾರ್ಚುನೇಟ್ಲಿ ಎಷ್ಟು ಜನಕ್ಕೆ ಫಿಶರ್ ಇರುತ್ತೆ ಅಂದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಥರ್ಟಿ ಪರ್ಸೆಂಟ್ ಆಫ್ ಹ್ಯೂಮನ್ ಪಾಪ್ಯುಲೇಷನ್ನು ಈ ಬಾಟಮ್ ಪ್ರಾಬ್ಲಮಿಂದ ಸಫರ್ ಮಾಡ್ತಾರೆ. ಬಾಟಮ್ ಪ್ರಾಬ್ಲಮ್ ಅಂದರೆ ಹೆಮರಾಯ್ಡ್ಸ್, ಅಂದರೆ ಪೈಲ್ಸ್, ಮೂಲವ್ಯಾಧಿ ಅಂತಾರೆ ಕನ್ನಡದಲ್ಲಿ, ಅದು ಭಾಳ ಕಾಮನ್. ಫೀಶರ್, ಅದರೊಳಗೆ ಹೆಂಗೆ ಹೆಣ್ಣುಮಕ್ಕಳು ಡೆಲಿವರಿ ಟೈಮ್ನೊಳಗೆ ಫಿಶರ್ ಆಗುತ್ತೆ ಅಂದರೆ ಸೀಳು ಹುಣ್ಣು, ಫಿಸ್ಚುಲ ಆಗುತ್ತೆ. ಈ ಫಿಸ್ಚುಲ ಯಾರಿಗಾದರೂ ಕುರಾಗಿ ಒಡ್ಕೊಂಡ್ರೆ ಪೆರಿಯೇನಲ್ ಇನ್ಫೆಕ್ಷನ್ ಅಂತೀವಿ, ಏರ್ ಫಾಲಿಕಲ್ ಇನ್ಫೆಕ್ಷನ್ ಅಂತೀವಿ. ಕುರುಗಳು ಅಲ್ಲಿ ಇಲ್ಲಿ ಆಗ್ತಾಯಿವೆ, ಜನಗಳೆಲ್ಲ ತಪ್ಪು ತಿಳ್ಕೊತಾರೆ, ನಾನು ಬ್ಲಡ್ ಕೆಟ್ಬಿಟ್ಟಿದೆ ಅದಕ್ಕೆ ಕುರ ಆಗಿದೆ ಅಂತ. ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಸೊ ಇವು ಮೂರು ಕಾಮನ್. ಅದರೊಳಗೆ ಇವತ್ತು ನಿಮಗೆ ಮೂಲವ್ಯಾಧಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೀವಿ. ದಯವಿಟ್ಟು ಇದು ಯಾರಿಗೆ ಕಾಮನ್ ಅಂದರೆ, ಕೆಲವು ಫ್ಯಾಮಿಲಿ ಒಳಗೆ ರನ್ ಆಗುತ್ತೆ, ತಾತನಿಗಿತ್ತು ಮಗನಿಗೆ ಬರ್ಬೋದು, ಮೊಮ್ಮಗನಿಗೆ ಬರ್ಬೋದು. ಎರಡನೇದು, ಯಾರು ಯಾವಾಗಲೂ ಕೂತು ಕೆಲಸ ಮಾಡ್ತಾರಲ್ಲ, ಡ್ರೈವರ್ಸು, ಟೈಲರ್ಸು, ಎಕ್ಸಿಕ್ಯೂಟಿವ್ಸು, ಕ್ಲರ್ಕ್ಸು, ನೀವು ಮೋರ್ ದೆನ್ ಟೂ ಅವರ್ಸ್ ಕೂಡಬಾರ್ದು, ಎದ್ದೊಳ್ಬೇಕು ಐದು ನಿಮಿಷ ಆದರೂ ಕೂಡ. ಸರ್ಕ್ಯುಲೇಷನ್ ವೇರಿಯೇಷನ್ ಆಗುತ್ತೆ. ಕೂತು ಕೆಲಸ ಮಾಡೋರಿಗೆ ಪೈಲ್ಸ್ ಬರೋದು ಜಾಸ್ತಿ. ಈ ಪೈಲ್ಸ್ ಅಂದರೆ ಏನಂದರೆ, ನಿಮ್ಮ ಗುದದ್ವಾರ ಏನಲ್ ಕೆನಾಲ್ ಈ ರೀತಿ ಇರುತ್ತೆ. ಅಲ್ಲಿ ಮೂರು ಜಾಗ ನಾನು ವಾಚ್ ಹಾಕ್ತು ಇಚ್ಚು ಇಟ್ಟು ತೋರಿಸ್ತೀನಿ ಯಾವಾಗಲೂ. Three o'clock, eleven o'clock, seven o'clock, ಈ ಮೂರು ಪೊಸಿಷನ್ನಲ್ಲಿ ನಿಮ್ಮ ಪೈಲ್ಸ್ ಇರುತ್ತೆ. ಅಂದರೆ ಮೂಲವ್ಯಾಧಿ. ಪೈಲ್ಸ್ ಅಂದರೆ ಏನಂದರೆ ಹೆಮೋರಾಯ್ಡ್ಸ್ ಅಂದರೆ ಹೀಮೋ ಅಂದರೆ ಬ್ಲಡ್ಡು, ರಾಯ್ಡ್ಸ್ ಅಂದರೆ ರೋಡು ಹರಿಯೋದು. ಸೊ ಆ ಅಲ್ಲಿ ಬ್ಲಡ್ ಹರಿಯುತ್ತೆ. ಸೊ ನಾನು ಅವಲ್ಲೇ ಹೇಳ್ದಂಗೆ ನಿಮಗೆ ಕರೆಕ್ಟಾಗಿ ವಾಚ್ ಇಟ್ಟರೆ ಇಲ್ಲಿ ತ್ರೀ ಓ ಕ್ಲಾಕ್, ಇದು ಸೆವೆನ್ ಓ ಕ್ಲಾಕ್, ಇದು ಲೆವೆನ್ ಓ ಕ್ಲಾಕ್, ಆ ಮೂರು ಜಾಗದಲ್ಲಿ ಪೈಲ್ಸ್ ಬರುತ್ತೆ. ಇದು ಯಾವ ಡಿಗ್ರಿ ಒಳಗಿರುತ್ತೆ ಅಂದರೆ, ಫಸ್ಟ್ ಶುರುವಾದಾಗೆ ಜಸ್ಟ್ ಬ್ಲೀಡಿಂಗ್ ಆಗುತ್ತೆ. ಯಾವ ಬ್ಲೀಡಿಂಗ್ ಆಗುತ್ತೆ? ಯಾವತ್ತೂ ಆಗಿರಲ್ಲ. ನಲವತ್ತೈದು ವರ್ಷದ ಮನುಷ್ಯ ಎಲ್ಲೋ ದೇವಸ್ಥಾನಕ್ಕೆ ಹೋಗೋಣ ಅಂತ ಧರ್ಮಸ್ಥಳಕ್ಕೆ ಹೋಗಿರ್ತಾನೆ, ವಾಪಸ್ ಬರುವಾಗ ಇಡೀ ನೈಟ್ ಕೂತು ಬರ್ತಾನೆ. ನೆಕ್ಸ್ಟ್ ಟೈಮ್ ಮೋಷನ್ಗೆ ಹೋದಾಗೆ ಚಲ್ ಅಂತ ರಕ್ತ ಬರುತ್ತೆ. ಸೊ ಇವನಿಗೆ ಬರೋ ಐಡಿಯಾ, ರಾತ್ರಿಯೆಲ್ಲ ಕೂತು ಬಂದಿದ್ದೇನಲ್ಲ, ಎಕ್ಸೆಸ್ ಆಫ್ ಹೀಟ್ ಆಗಿದೆ, ಅದರಿಂದ ಬ್ಲಡ್ ಬಂತು ಅಂತ ತಂಪು ಮಾಡ್ಕೋತಾನೆ, ಅದು ನಿಂತು ಹೋಗುತ್ತೆ. ಆ ಸಮಯದಲ್ಲಿ ಡಾಕ್ಟ್ರ್ ಹತ್ರ ಬಂದರೆ ನಮಗೂ ಗೊತ್ತಿದ್ದು ಸೆಲ್ಫ್ ಸೆಲ್ಫ್ ಲಿಮಿಟಿಂಗ್ ಡಿಸೀಸ್ ಅಂತ ಒಂದು ಸ್ವಲ್ಪ ಲ್ಯಾಕ್ಸಟಿವ್ಸು ಅದು ಕೊಡ್ತೀವಿ, ನಿಂತು ಹೋಗ್ತೀವಿ. ಹತ್ತು ಆರು ತಿಂಗಳಿಗೆ ಇವನು ದೇವ್ರಿಗೆ ಹೊಂದ್ಕೊಂಡಿರ್ತಾನೆ, ಹರಕೆ ಮಾಡ್ಕೊಂಡಿರ್ತಾನೆ, ಅಪ್ಪ ತಿರುಪತಿಗೆ ಬರ್ತೀನಿ, ನನಗೆ ಈ ಕಾಯಿಲೆ ಬರ್ದಂಗಿರಲಿ ಅಂತ. ಅಲ್ಲಿವರೆಗೂ ಏನು ಬಂದಿರಲ್ಲ. ತಿರುಪತಿಗೆ ಹೋಗ್ತಾನೆ, ತಿರುಪತಿ ಹರಕೆ ಮುಗಿಸ್ಕೊಂಡು ವಾಪಸ್ ಬರೋವಾಗೆ ಮನೆಗೆ ಬರ್ತಾನೆ, ಸೇಮ್ ಪ್ರಾಬ್ಲಮ್. ಈಗ ಮನುಷ್ಯನ ಕೂತ್ಕೊಂಡ್ರೆ ಬರೀ ರಕ್ತ ಬರೋಲ್ಲ, ಏನೋ ಈಚೆಗೆ ಬರುತ್ತೆ, ಬ್ಲೀಡ್ ಆಗುತ್ತೆ, ಒಳಕೊಳ್ಟೋಗುತ್ತೆ. ಅದನ್ನು ನಾವು ಸೆಕೆಂಡ್ ಡಿಗ್ರಿ ಪೈಲ್ಸ್ ಅಂತೀವಿ ನಾವು. ಇದನ್ನೂ ನೆಗ್ಲೆಕ್ಟ್ ಮಾಡಿದರೆ ಇವನು ನೆಕ್ಸ್ಟ್ ಇನ್ನೊಂದು ವರ್ಷ ಎರಡು ವರ್ಷದೊಳಗೆ ಥರ್ಡ್ ಡಿಗ್ರಿ ಪೈಲ್ಸ್, ಇವನೇ ಕೂತ್ಕೊಳ್ಳೋಕ್ಕಾಗಲ್ಲ, ಮೂರು ಪೈಲ್ಸ್ ಬಂದು ಕೂತ್ಕೊಂಡ್ಬಿಡ್ತವೆ ಈಚೆ ಕಡೆ. ಇದು ಥರ್ಡ್ ಡಿಗ್ರಿ ಪ್ರೊಲ್ಯಾಪ್ಸ್ಡ್ ಹೆಮರಾಯ್ಡ್ಸ್ ಅಂತೀವಿ. ಸೊ ಇದಕ್ಕೆ ಬಹಳ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ ನಿಮಗೆ, ದಯವಿಟ್ಟು ಕೂತ ಜಾಗದಲ್ಲಿ ಕೂಡಬೇಡಿ, ಸೊಪ್ಪು ತರಕಾರಿಯನ್ನು ಜಾಸ್ತಿ ತಿನ್ನಿ, ನೀರು ಜಾಸ್ತಿ ಕುಡೀರಿ. ಬಟ್ ಜನಸಾಮಾನ್ಯರಲ್ಲಿ ಒಂದು ಭಾಳ ಜನ ಅವ್ರು ಹೇಳೋದು, ಕೋಳಿ ಜಾಸ್ತಿ ತಿಂದೆ ಡಾಕ್ಟ್ರೇ, ಎಕ್ಸೆಸ್ ಆಫ್ ಹೀಟಾಗಿ ಹಿಂಗೆ ಬಂದಿದೆ ಅಂತಾರೆ. ದಯವಿಟ್ಟು ತಿಳ್ಕೊಳ್ಳಿ, ಕೋಳಿ ಒಳಗೇನು ದೇವರು ಬೆಂಕಿ ಇಟ್ಟಿಲ್ಲ, ಹಂದಿ ಮಾಂಸದೊಳಗೇನು ದೇವರು ಐಸ್ ಕ್ರೀಮ್ ಇಟ್ಟಿಲ್ಲ, ಅದು ತಂಪಲ್ಲ, ಇದು ಬಿಸಿಯಲ್ಲ. ಕೋಳಿ ಮಾಂಸದಲ್ಲಿ ಫೈಬರ್ ಇರಲ್ಲ, ಅದರಿಂದ ಮಲಬದ್ಧತೆ ಆಗುತ್ತೆ. ಹಂದಿ ಮಾಂಸದಲ್ಲಿ ಫೈಬರ್ ಜಾಸ್ತಿ ಇರುತ್ತೆ, ಮಲಬದ್ಧತೆ ಆಗಲ್ಲ. ಈ ಕೋಳಿ ತಿನ್ನಬೇಡಿ ಅಂತ ನಾನು ಹೇಳಲ್ಲ, ನೀವು ತಿನ್ಕೊಳ್ಳಿ, ಆದರೆ ಅದ್ರ ಜೊತೆಗೆ ಫೈಬರ್ ಇರುವಂಥ ಸೌತೆಕಾಯಿ, ಮೂಲಂಗಿ, ಟೊಮೊಟೊ, ಕ್ಯಾರೆಟ್ಸ್ ತಿನ್ನಿ. ಆವಾಗ ನಿಮಗೆ ಹೀಟು ಆಗಲ್ಲ, ನೀವು ಅಂದ್ಕೊಂಡಂಗೆ ಹೀಟಾಗಿ ಬ್ಲೀಡಿಂಗು ಬರೋಲ್ಲ. ಸೊ ಅದರಿಂದ ದಯವಿಟ್ಟು ಮೂಲವ್ಯಾಧಿಯನ್ನು ಅನೇಕರು ನೀವು ಬೋರ್ಡ್ ನೋಡಿರ್ತೀರಿ, ಪೈಲ್ಸ್ ಆ್ಯಂಡ್ ಫಿಸ್ಚುಲಾ ಕ್ಲಿನಿಕ್ ಅಂತ, ಅವರೆಲ್ಲ ಕ್ವ್ಯಾಕ್ಸ್ ಅಂತೀವಿ ನಾವು. ದಯವಿಟ್ಟು ತಿಳ್ಕೊಂಬಿಡಿ, ಕ್ವಾಲಿಫೈಡ್ ಡಾಕ್ಟರ್ಸ್ ಅಂದರೆ ನಾವು ಸರ್ಜನ್ಸು. ನಿಮ್ಗೆ ಹೋಮಿಯೋಪತಿ ಟ್ರೀಟ್ಮೆಂಟ್ ಇದೆ, ಆಯುರ್ವೇದ, ಅದು ನಿಮಗೆ ಒಬ್ಬೊಬ್ಬರಿಗೆ ನಿಮ್ಮ ಚಾಯ್ಸ್ ಬಿಟ್ಟಿದ್ದು, ನಾನು ಬೇರೆ ಸಿಸ್ಟಮಿಗೆ ಕೈ ಹಾಕಲ್ಲ. ನಮ್ಮಲ್ಲಿ ಭಾಳ ಸಿಂಪಲ್ಲು, ನಿಮ್ಮನ್ನು ಒಂದು ಪರ್ ರೆಕ್ಟಲ್ ಎಕ್ಸಾಮಿನೇಷನ್ ಅಂತ ಮಾಡಿ, ಇದು ಎಷ್ಟು ಸುಲಭನಾಗಿ ಕಂಡುಹಿಡಿತೀವಿ ಅಂದರೆ, ನಿಮ್ಮನ್ನು ಮಲಗಿಸ್ತೀವಿ, ಪಿ ಆರ್ ಟೆಸ್ಟ್ ಅಂತ ನಾವು ಗ್ಲೌಸ್ ಹಾಕ್ಕೊಂಡಿರ್ತೀವಿ, ನೀವು ಮೋಷನ್ ಮಾಡೋ ಜಾಗನ ನೋಡ್ತೀವಿ, ಒಂದು ಸಾರಿ ಒಂದು ಬೆರಳು ಹಾಕ್ತೀವಿ, ಯಾಕಂದರೆ ಒಳಗಡೆ ಕೆಲವರಿಗೆ ಕ್ಯಾನ್ಸರ್ ಇರುತ್ತೆ, ಗುದದ್ವಾರದ ಕ್ಯಾನ್ಸರು, ಅದಿಲ್ಲ ಅಂದರೆ ನನ್ನ ಕಣ್ಣಿಗೆ ಕಾಣುತ್ತೆ, ಸ್ಕೋಪ್ ಹಾಕಿ ನೋಡ್ತೀವಿ. ನಿಮಗೆ ಪೈಲ್ಸ್ ಇದ್ದರೆ ಎಲ್ರಿಗೂ ಕೂಡ ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಹೇಳಲ್ಲ ನಾವು, ಯಾರಿಗೆ ಬೇಕೋ ಅವರಿಗೆ ಗೈಡ್ ಮಾಡ್ತೀವಿ. ಅದರಿಂದ ಮೂಲವ್ಯಾಧಿಯ ಬಗ್ಗೆ ನಿಮ್ಮ ತಪ್ಪು ತಿಳುವಳಿಕೆಗಳನ್ನು ಬಿಟ್ಟು ನಿಮಗೇನಾನ ಪ್ರಾಬ್ಲಮ್ ಇದ್ದರೆ ಬಂದು ತೋರಿಸ್ಕೊಳ್ಳಿ, ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ನಾವು ಕೊಡ್ತೀವಿ. ನಮಸ್ಕಾರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.